Hello guys, ನಾನು ನಿಫ್ಟಿಯಲ್ಲಿ ಒಂದು ಟ್ರೇಡ್ ಪ್ಲಾನ್ ಮಾಡ್ತಾ ಇದ್ದೀನಿ. ನೋಡಿ, ಈ ಲೆವೆಲ್ಸ್ ಈಗ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನೇನಾದ್ರೂ ನನಗೆ ಇಲ್ಲಿ ಬ್ರೇಕ್ಔಟ್ ಮಾಡಿ ಕೆಳಗಡೆ ಕ್ಲೋಸ್ ಕೊಡ್ತು ಅಂದ್ರೆ ನಾನು ಇಮಿಡಿಯೇಟ್ ಆಗಿ ಎಂಟ್ರಿ ತಗೊಂತೀನಿ. ಅಪ್ ಟು ನನ್ನ ಗ್ರೀನ್ ಝೋನ್ ವರೆಗೂ ಒಂದು ಟಾರ್ಗೆಟ್ ಇಡ್ತೀನಿ. ಅರೌಂಡ್ ಒಂದು ಫಿಫ್ಟಿ ಪಾಯಿಂಟ್ಸ್ ಆಗುತ್ತೆ ಇಲ್ಲಿಂದ. ಸೊ ಅಲ್ಲಿವರೆಗೂ ನಾನು ಟಾರ್ಗೆಟ್ ಇಟ್ಟು ಟ್ರೇಡ್ ಮಾಡ್ತೀನಿ, ಓಕೆನಾ? ಸೊ ನೋಡಿ, ನನಗೆ ಈ ಲೆವೆಲ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ನೋಡಿ ನನಗೆ ಬೆಳಿಗ್ಗೆ ಮಾರ್ಕೆಟ್ ಓಪನ್ ಆಗಿದೆ, ಇದನ್ನೇ ಸಪೋರ್ಟ್ ತಗೊಂಡು ಮೇಲೆ ಹೋಗಿ ಎಕ್ಸಾಕ್ಟ್ ಆಗಿ ನಮ್ಮ ಈ ಲೆವೆಲ್ ನ ರೆಸಿಸ್ಟೆನ್ಸ್ ಆಗಿ ತಗೊಂಡು ಕೆಳಗಡೆ ಬಂದಿದೆ. ಅದಾದ್ಮೇಲೆ ಬ್ರೇಕ್ಔಟ್ ಮಾಡಿ ನೋಡಿ, ನನಗೆ ತುಂಬಾ ಹೊತ್ತು ಇದನ್ನ ಒಂದು ರೆಸಿಸ್ಟೆನ್ಸ್ ಆಗಿ ತಗೊಂಡಿದೆ ಅಲ್ವಾ? ಸೊ ಅದಾದ್ಮೇಲೆ ನನಗೆ ಬ್ರೇಕ್ಔಟ್ ಮಾಡಿದೆ. ಬಟ್ ಈಗ ನನಗೆ ಏನಾಗುತ್ತೆ, ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡಿದ್ರೆ ನನಗೆ ಒಂದು ಡೌನ್ ಹೋಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಆಲ್ರೆಡಿ ಇಲ್ಲಿ ಬೈಯರ್ಸ್ ಏನ್ ಮಾಡಿದ್ದಾರೆ, ಮಾರ್ಕೆಟ್ ನ ಸ್ವಲ್ಪ ಮೇಲಕ್ಕೆ ತಗೊಂಡು ಹೋಗಿದ್ದಾರೆ. ಇದನ್ನ ಬ್ರೇಕ್ಔಟ್ ಮಾಡ್ತು ಅಂದ್ರೆ ನನಗೆ ಏನಾಗುತ್ತೆ, ಅವಾಗ ಬೈಯರ್ಸ್ ವೀಕ್ ಆಗ್ತಾರೆ. ಸೊ ಸೆಲ್ಲರ್ಸ್ ಒಂದು ಬರುವಂತ ಚಾನ್ಸಸ್ ಇರುತ್ತೆ. ಸೊ ನನಗೆ ಮಾರ್ಕೆಟ್ ಒಂದು ಫಾಲ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಅಗೇನ್ ನೋಡಿ, ಮತ್ತೆ ಇದೇ ಲೆವೆಲ್ನ ಟೆಸ್ಟ್ ಮಾಡ್ತಿದೆ. ಸೊ ಇದನ್ನೇನಾದ್ರೂ ಬ್ರೇಕ್ಔಟ್ ಮಾಡ್ತು ಅಂದ್ರೆ ನಮಗೆ ಒಂದು ದೊಡ್ಡ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ ಅಪ್ ಟು ಈ ಲೆವೆಲ್ ವರ್ಗು. ಸೊ ಜಸ್ಟ್ ವೇಟ್ ಮಾಡಿ ನೋಡುವ, ನಮ್ಮ ಲೆವೆಲ್ಸ್ಗೆ ಬಂದ್ರೆ ನಾವು ಎಂಟ್ರಿ ಪ್ಲಾನ್ ಮಾಡುವ, ಓಕೆನಾ? ಸೊ ಇವಾಗ ನಾನೊಂದು ಎಂಟ್ರಿ ಪ್ಲಾನ್ ಮಾಡ್ತಾ ಇದ್ದೀನಿ. ಅಪ್ ಟು ಇಲ್ಲಿವರೆಗೂ ನನ್ನ ಒಂದು ಟಾರ್ಗೆಟ್ ಆಗಿರುತ್ತೆ. ಹಾಗೆ ನನ್ನ ಸ್ಟಾಪ್ ಲಾಸ್ ಬಂದು ಟ್ವೆಂಟಿ ಸಿಕ್ಸ್ ರುಪೀಸ್. ಓಕೆ, ಇದು ನನ್ನ ಎಸ್ ಎಲ್, ಇದು ನನ್ನ ಎಂಟ್ರಿ ಪ್ರೈಸ್, ಹಾಗೆ ಇದು ನನ್ನ ಟಾರ್ಗೆಟ್. ನಾನು ಅಟ್ the ಮನಿಯಲ್ಲಿ ಬೈ ಮಾಡಿರೋದು. ಸೊ ನೆಕ್ಸ್ಟ್ ವೀಕ್ ಎಕ್ಸ್ಪೈರಿನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆ, ಸೊ ವೇಟ್ ಮಾಡಿ ನೋಡುವ ಏನಾಗುತ್ತೆ, ನಮ್ಮ ಟಾರ್ಗೆಟ್ ಹಿಟ್ ಆಗುತ್ತೆ ಇಲ್ಲ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಂತ. ಸೊ ಮೇನ್ ಆಗಿ ನಾನು ಹೇಳೋದೇನಂದ್ರೆ, ಒಂದ್ಸಾರಿ ನಾವು ಎಂಟ್ರಿ ಅಂಡ್ ಎಕ್ಸಿಟ್ ನ ಪ್ಲಾನ್ ಮಾಡಿದ್ಮೇಲೆ ಸೊ ನಾವು ಮತ್ತೆ ಅದಕ್ಕೆ ಚೇಂಜ್ ಮಾಡಬಾರ್ದು. ಸೊ ಓವರ್ ಆಲ್ ನಮ್ಮ ಟಾರ್ಗೆಟ್ ಹಿಟ್ ಆಗಬೇಕು, ಇಲ್ಲ ಅಂದ್ರೆ ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗಬೇಕು. ಎರಡರಲ್ಲಿ ಒಂದು ಪ್ಲಾನ್ ನ ನಾವು ಡಿಸೈಡ್ ಮಾಡಿರ್ಬೇಕು, ಓಕೆನಾ? ಹಾಗೆ ನಾನು ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ನೆಕ್ಸ್ಟ್ ವೀಕ್ ಇಂದ ನಾನು ವೇವ್ ಅನಾಲಿಸಿಸ್ ಸೀರೀಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Part one, part two, part three ಈ ತರ. ಜೊತೆಲಿ ಫಿಬೋನಚಿ, ಹಾಗೆ ನಮ್ಮ R S I. Actually R S I use ಮಾಡೋ ರೀತಿ ವೇವ್ ಅನಾಲಿಸಿಸ್ ಅಲ್ಲಿ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಸೊ ನಿಮ್ಗೆಲ್ರಿಗೂ ನಾನು ಮೇನ್ ಆಗಿ ಹೇಳೋದು ಏನಂತಂದ್ರೆ, ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗಬೇಕು ಅಂತಂದ್ರೆ ನೀವು ವೇವ್ ಅನಾಲಿಸಿಸ್ ನ ಕಲೀಲೇಬೇಕು. ಏನಕ್ಕೆ ಅಂದ್ರೆ ವೇವ್ ಅನಾಲಿಸಿಸ್ ನಮಗೆ ಟ್ರೆಂಡ್ ಯಾವಾಗ ಆಗುತ್ತೆ, ಕರೆಕ್ಷನ್ ಯಾವಾಗ ಆಗುತ್ತೆ, ಇದನ್ನ ನಮಗೆ ಇಂಪಾರ್ಟೆಂಟ್ ಆಗಿ ಹೇಳುತ್ತೆ. ಸೊ ಇದೊಂದು ಬಿಟ್ಟರೆ ನಮಗೆ ಬೇರೆ ಹೇಳೋದು ಯಾವುದು ಇಲ್ಲ. ಸೊ ಇದನ್ನ ನೀವು ಫಸ್ಟ್ ಕಲ್ತ್ಕೊಳ್ಳಿ. ಸೊ ನಮ್ಮ ಕನ್ನಡದಲ್ಲಿ ಕೆಲವೇ ಕೆಲವು ಜನ ಇದ್ದಾರೆ ವೇವ್ ಅನಾಲಿಸಿಸ್ ಬಗ್ಗೆ ಹೇಳೋದು. ಬಟ್ ಬೇರೆಯವರೆಲ್ಲರೂ ಆ ಸ್ಟ್ರಾಟಜಿ, ಈ ಸ್ಟ್ರಾಟಜಿ, ಮೂವಿಂಗ್ ಆವರೇಜ್, ಅದು ಇದು ಏನೇನೋ ಹೇಳ್ತಾರೆ. ಬಟ್ ಅದೆಲ್ಲ ಫಾಲೋ ಮಾಡೋಕೆ ಹೋಗ್ಬಿಡಿ. ಒಂದ್ ಮೆಥಡ್ ಅಲ್ಲಿ ಹೋಗಿ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರಾ. ವೇವ್ ಅನಾಲಿಸಿಸ್ ನ ಯಾಕೆ ಯಾರು ಕಾನ್ಸಂಟ್ರೇಟ್ ಮಾಡಲ್ಲ ಅಂದ್ರೆ ಸ್ವಲ್ಪ ಟಫ್ ಆಗಿರುತ್ತೆ ಸ್ಟಾರ್ಟಿಂಗ್ ಅಲ್ಲಿ, ಬಟ್ ನಿಮ್ಗೆ ಹೋಗ್ತಾ ಹೋಗ್ತಾ ಈಸಿ ಆಗ್ಬಿಡುತ್ತೆ ನಿಮಗೆ. ಓಕೆ, ಸೊ ನೀವು ಅದನ್ನ ಕಲ್ತು ಮಾರ್ಕೆಟ್ ಡೈರೆಕ್ಷನ್ ನ ನೀವು ಕಂಡುಹಿಡಿಯೋಕೆ ನಿಮಗೆ ಗೊತ್ತಾಯ್ತು ಅಂತಂದ್ರೆ ನಮ್ಮ ಈ ಟೂಲ್ ಏನಿದೆಯಲ್ವಾ, ಎಲ್ಲಿ ಎಂಟ್ರಿ ತಗೋಬೇಕು, ಎಲ್ಲಿ ಎಂಟ್ರಿ ತಗೋಬಾರ್ದು ಅನ್ನೋದನ್ನ ನಿಮಗೆ ಕ್ಲಿಯರ್ ಆಗಿ ಹೇಳುತ್ತೆ. ಸೊ ಅದಕ್ಕೋಸ್ಕರ ನೀವು ಫಸ್ಟ್ ವೇವ್ ಅನಾಲಿಸಿಸ್ ಕಲ್ತು ನೆಕ್ಸ್ಟ್ ಈ ನಮ್ಮ ಟೂಲ್ ನ ಯೂಸ್ ಮಾಡಬೇಕಾಗುತ್ತೆ. ಓಕೆ, ಸೊ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಹೋಗುವ, ಟೆನ್ಷನ್ ತಗೋಬೇಡಿ. ಇಷ್ಟು ದಿನ ವೇಟ್ ಮಾಡಿದಿರಿ ಅಂತ ಇನ್ನೊಂದು ಸ್ವಲ್ಪ ದಿನ ನೀವು ವೇಟ್ ಮಾಡಿ ಕಲ್ತು ಆಮೇಲೆ ನೀವು ಟ್ರೇಡ್ ಮಾಡಿ. ಓಕೆ, ಸೊ ಇವಾಗ ನಾವು ನಮ್ಮ ಟ್ರೇಡ್ ಯಾವ ತರ ಹೋಗ್ತಿದೆ ಅಂತ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡುವ. ಸೊ ನಿಫ್ಟಿ ನೋಡಿ, ಇವಾಗ ನಮಗೆ ತುಂಬಾ ಹೊತ್ತು ಸೈಡ್ ವೇಸ್ ಮಾಡಿ ನಮ್ಗೀಗ ನಮ್ಮ ಎಸ್ ಆರ್ ಲೆವೆಲ್ನ ಬ್ರೇಕ್ಔಟ್ ಮಾಡಿ ಮೇಲೆ ಹೋಗೋ ತರ ಕಾಣ್ತಾ ಇದೆ. ನನ್ನ ಸ್ಟಾಪ್ ಲಾಸ್ ನಿಯರ್ ಬರ್ತಾ ಇದೆ ಈಗ. ಬಟ್ ಆದ್ರೆ ನನಗೆ ಒಂದು ಸ್ಟ್ರಾಂಗ್ ವ್ಯೂ ಏನು ಅಂತ ಅಂದ್ರೆ ನನಗೆ ಡೌನ್ ಸೈಡ್ ನನ್ನ ಒಂದು ಟಾರ್ಗೆಟ್ ಹತ್ರ ಅದು ಬರಬೇಕು ಅಂತ. ಸೊ ನಾನು ವೇಟ್ ಮಾಡಿ ನೋಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಈ ಮಿಡಲ್ ಅಲ್ಲಿ ಎಕ್ಸಿಟ್ ಆಗಲ್ಲ. ನನ್ನ ಒಂದು ಟಾರ್ಗೆಟ್ ಹಿಟ್ ಆಗೋವರೆಗೂ ನಾನು ವೇಟ್ ಮಾಡ್ತೀನಿ. ಇಲ್ಲ ನನ್ನ ಸ್ಟಾಪ್ ಲಾಸ್ ಹಿಟ್ ಆಗಬೇಕು, ಎರಡರಲ್ಲಿ ಒಂದಾಗಬೇಕು ನನಗೆ. ಸೊ ಇನ್ನೂ ನನಗೆ ಕ್ಲಾರಿಟಿ ಇದೆ ಕೆಳಗಡೆ ಬರುತ್ತೆ ಅಂತ. ಸೊ ಮಾ ಕ್ಯಾಂಡಲ್ ನನಗೇನು ಇಲ್ಲಿ ಕ್ಲೋಸ್ ಕೊಟ್ಟಿಲ್ಲ, ಇದೇ ಕ್ಯಾಂಡಲ್ ರಿವರ್ಸಲ್ ಕೂಡ ಆಗ್ಬೋದು. ಓಕೆನಾ, ಜಸ್ಟ್ ವೇಟ್ ಮಾಡಿ ನೋಡುವ ನಾವು.
ನಾನಾಗಲೇ ಹೇಳಿದ್ನಲ್ವಾ ನಿಫ್ಟಿ ನಮಗೆ ಕೆಳಗಡೆ ಬರಲೇಬೇಕು ಅಂತ. ನೋಡಿ, ಇಲ್ಲಿಂದ ಬ್ರೇಕ್ಔಟ್ ಮಾಡಿ ನಮ್ಮ ಎಸ್ ಆರ್ ಲೆವೆಲ್ನ ಮೇಲ್ಗಡೆ ಒಂದು ವಿಕ್ನ ಕ್ರಿಯೇಟ್ ಮಾಡಿ ನಮಗೆ ಕೆಳಗಡೆ ಫಾಲ್ ಆಯಿತು. ನಾನೇನಾದ್ರೂ ಭಯ ಬಿದ್ದು ಮೇಲೆ ಎಕ್ಸಿಟ್ ಆಗಿಬಿಟ್ಟಿದ್ರೆ ನಾನು ಈ ಮೂವ್ಮೆಂಟ್ನ ನಾನು ಮಿಸ್ ಮಾಡ್ತಾ ಇದ್ದೆ. ಸೊ ಅದಕ್ಕೆ ಹೇಳೋದು ನಾನು, ಒಂದ್ಸಾರಿ ನಾವು ಟಾರ್ಗೆಟ್ ಮತ್ತೆ ಸ್ಟಾಪ್ ಲಾಸ್ನ ಫಿಕ್ಸ್ ಮಾಡಿದ್ಮೇಲೆ ಮತ್ತೆ ನಾವು ನಮ್ಮ ಮೈಂಡ್ನ ಚೇಂಜ್ ಮಾಡಬಾರ್ದು, ನಾವು ಅದಕ್ಕೆ ಸ್ಟಿಕ್ ಆನ್ ಆಗಿರ್ಬೇಕು ಅಂತ. ಓಕೆ, ಸೊ ಇನ್ನ ನಮಗೆ ಟೈಮ್ ಇದೆ, ನಮ್ಮ ಟಾರ್ಗೆಟ್ ಈಗ ನಿಯರ್ ಬರ್ತಾ ಇದೆ. ಸೊ ವೇಟ್ ಮಾಡಿ ನೋಡುವ, ಒಂದ್ಸಾರಿ ಟಾರ್ಗೆಟ್ ಹಿಟ್ ಆಗ್ತಿದ್ದಾಗನೇ ನಮ್ಮ ಪ್ರಾಫಿಟ್ನ ಬುಕ್ ಮಾಡುವ. ಓಕೆನಾ? ಓಕೆ, ಇವಾಗ ನೋಡಿ ನಮ್ಮ ಟಾರ್ಗೆಟ್ ನಿಯರ್ ಇದೆ ನಮಗೆ ನಿಫ್ಟಿ. ಸೊ ನನ್ನ ಆರ್ಡರ್ನ ನಾನು ಎಕ್ಸಿಕ್ಯೂಟ್ ಮಾಡ್ತೀನಿ, ಲಿಮಿಟ್ ಆರ್ಡ್ರಲ್ಲಿ ಹಾಕ್ತೀನಿ. ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಪಾಯಿಂಟ್ಸ್ ಈಗ ರನ್ನಿಂಗಲ್ಲಿದೆ. ಟ್ವೆಂಟಿ ಸಿಕ್ಸ್ ಪಾಯಿಂಟ್ ಬರ್ತಿದ್ದಾಗೆ ನಾನು ನನ್ನ ಟಾರ್ಗೆಟ್ ಹಿಟ್ ಆಗುತ್ತೆ. ಓಕೆನಾ? ಸೊ ಪೆಂಡಿಂಗಲ್ಲಿದೆ. ಓಕೆ, ನನ್ನ ಟಾರ್ಗೆಟ್ ಈಗ ಹಿಟ್ ಆಯಿತು. ಓಕೆ, ಟ್ವೆಂಟಿ ಸಿಕ್ಸ್ ಪಾಯಿಂಟ್ ನಾನು ಈ ಒಂದು ಟ್ರೇಡಲ್ಲಿ ಅರ್ನ್ ಮಾಡಿದ್ದು. ಫಿಫ್ಟಿ ಟೂ ಪಾಯಿಂಟ್ಸ್ ನಾನು ಸ್ಪಾಟಲ್ಲಿ ಇಟ್ಟಿದ್ದೆ. ನೋಡಿ, ಎಕ್ಸಾಕ್ಟ್ ಆಗಿ ಈ ಲೆವೆಲ್ಗೆ ನಮ್ಮ ಟಾರ್ಗೆಟ್ನ ಹಿಟ್ ಮಾಡಿ ಈಗ ಮೇಲೆ ಹೋಗೋ ಥರ ನನಗೆ ಕಾಣ್ತಾ ಇದೆ. ಸೊ ಇಲ್ಲಿಂದ ನನಗೆ ಒಂದು ರಿವರ್ಸಲ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಯಾಕೆ ಅಂತ ನಾನು ನಿಮಗೆ ಸ್ವಲ್ಪ ಹೊತ್ತು ಬಿಟ್ಟು ಹೇಳ್ತೀನಿ. ಇಲ್ಲಿಂದ ರಿವರ್ಸಲ್ ತೊಗೊಂಡ್ರೆ ವೆಯ್ಟ್ ಮಾಡಿ ನೋಡುವ. ನೋಡಿ, ಈ ರಿವರ್ಸಲ್ ತೊಗೊತಾ ಇದೆ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ವೇಟ್ ಮಾಡುವ, ನಾನು ನಿಮ್ಗೆ ಯಾಕೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಟಾಪ್ ಮಾಡಬೇಡಿ ವಿಡಿಯೋ ನೋಡೋದನ್ನ, ಫುಲ್ ನೋಡಿ. ಓಕೆನಾ? ನಿಮಗೆ ಸಾಕಷ್ಟು ವಿಷಯಗಳು ಇದರಿಂದ ಕಲಿಯುವಂಥದ್ದಿರುತ್ತೆ. ಸೊ ಈ ನಮ್ಮ ಎಸ್ ಆರ್ ಲೆವೆಲ್ ಏನಿದೆಯಲ್ವಾ, ಇದು ತುಂಬಾ ಪವರ್ಫುಲ್ ಟೂಲ್. ನಿಮಗೆ ಯಾವ ಟೂಲ್ಗೂ ನೀವು ಕಂಪೇರ್ ಮಾಡೋದನ್ನು ಇಷ್ಟು ಆಕ್ಯುರೇಟ್ ಆಗಿ ನಮಗೆ ಲೆವೆಲ್ಸ್ ಕೊಡೋದು ಯಾವುದೂ ಇಲ್ಲ. ಓಕೆ, ಸೊ ಈ ಕ್ಯಾಂಡಲ್ ನಮಗೆ ಕನ್ಫರ್ಮ್ ಆಗಲಿ. ಓಕೆನಾ? ನಾನು ಅವಾಗ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾಕೆ ಅಂತ. ನೋಡಿ, ಇವಾಗ ನಮಗೆ ಎಕ್ಸಾಕ್ಟ್ ಆಗಿ ನಾನು ಹೇಳ್ದಾಗೇನೆ ನಮಗೆ ಒಂದು ಗ್ರೀನ್ ಕ್ಯಾಂಡಲ್ ಕೊಟ್ಟಿದೆ, ಮೇಲೆ ಹೋಗೋ ತರ ಸೈನ್. ಸೊ ಯಾಕೆ ನನಗೆ ಇಲ್ಲಿ ರಿವರ್ಸಲ್ ಕೊಡ್ತು ಅಂತ ನಾನು ನಿಮಗೆ ತೋರ್ಸೋಕೆ ನಾನು ನನ್ನ ಡ್ಯುಯಲ್ ಚಾರ್ಟ್ ಹಾಕೋಬೇಕಾಗುತ್ತೆ ವಿತ್ ಫ್ಯೂಚರ್ ಚಾರ್ಟ್. ಓಕೆನಾ? ಸೊ ನೋಡಿ, ಇಲ್ಲಿ ನೋಡ್ತಾ ಇರೋದು ಫ್ಯೂಚರ್ ಚಾರ್ಟ್, ಹಾಗೆ ಈ ಕಡೆ ನೋಡ್ತಾ ಇರೋದು ಸ್ಪಾಟ್ ಚಾರ್ಟ್. ಯಾರು ನಮ್ಮ ಚಾನಲ್ ನ ಫಾಲೋ ಮಾಡ್ತಿರ್ತಾರೋ ಅವರಿಗೆ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ. ನೋಡಿ, ನನಗೆ ನಿಫ್ಟಿ ಫ್ಯೂಚರ್ ಎಕ್ಸಾಕ್ಟ್ ಆಗಿ ನಮ್ಮ ಗ್ರೀನ್ ಝೋನ್ ಅಲ್ಲೇನೆ ಒಂದು ರಿವರ್ಸಲ್ ತಗೊಂಡಿದೆ. ಸೊ ಅದಕ್ಕೋಸ್ಕರ ನಿಫ್ಟಿ ಸ್ಪಾಟ್ ಏನ್ ಮಾಡಿದೆ, ಗ್ರೀನ್ ಝೋನ್ ನ ಟಚ್ ಮಾಡೋಕ್ಕಿಂತ ಮೊದಲು ರಿವರ್ಸಲ್ ತಗೊಂಡಿದೆ. ಸೊ ಅದಕ್ಕೆ ನಾನು ಯಾವಾಗ್ಲೂ ಹೇಳೋದು, ಸ್ಪಾಟ್ ಮತ್ತೆ ಫ್ಯೂಚರ್ ನಮಗೆ ಬ್ಯಾಂಕ್ ನಿಫ್ಟಿ ನಿಫ್ಟಿಯಲ್ಲಿ ಎರಡೂ ಕಡೆ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಸೊ ಇದು ಗೊತ್ತಾದ್ರೆ ನೀವು ಆರಾಮಾಗಿ ಒಂದು ಟ್ರೇಡಿಂಗ್ ಅಲ್ಲಿ ಸಕ್ಸಸ್ ಆಗ್ಬೋದು. ಓಕೆನಾ? ಸೊ ನಾನು ಮಿಕ್ಕಿದ್ದು ಎಲ್ಲೆಲ್ಲಿ ಯಾವ್ಯಾವ ತರ ಸಪೋರ್ಟ್ ತಗೊಂತು ಏನು ಅನ್ನೋದನ್ನ ನಾನು ಇನ್ ಡೆಪ್ತ್ ಆಗಿ ನಾನು ನನ್ನ ಪೋಸ್ಟ್ ಮಾರ್ಕೆಟ್ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ Telegram Link ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ನಿಮಗೆ ಅಲ್ಲಿ ಲೈವ್ ಮಾರ್ಕೆಟ್ ಅಪ್ಡೇಟ್ಸ್ ಬರ್ತಾ ಹೋಗುತ್ತೆ. Thank you very much guys.